ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರ ಅಂತ ನಾನು ತಿಳಿದೇವಿ. ಇವತ್ತು ನಾವು ತಿಳಿಯೋದು ತಿಳಿಸೋದೇನೆಂದರೆ, ನಾನು ಬಾಂಬೆ ಹಾಗೂ ಅಜ್ಮೀರಿಗೆ ಹೋಗಿದ್ದಂಥ ತಂದಿದಂಥ ಒಡವೆಗಳು ಮತ್ತು ಅಂದರೆ ಗ್ಯಾರಂಟಿ ಒಡವೆಗಳು ಮತ್ತು ಬಳೆ, ಬೇರೆ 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 ಥರ ಬಳೆ ತೋರಿಸ್ಬೇಕಂತ ಇವತ್ತು ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಬ್ಲಾಗ್ ನೋಡಿ ಹಾಗೂ ನಮ್ಮ ಬ್ಲಾಗಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಬನ್ನಿ, ಮೊದಲಿಗೆ ನೋಡಿ ನಾ ಬಳೆ ತೋರಿಸ್ತೀನಿ. ಒಂದೊಂದು ವರ್ಷವೂ ಯಾವ ಯಾವ ಥರ ಬಳೆ ತಂದಿದ್ದೇನೆ ಅಂತ ನಿಮಗೆ ತೋರಿಸ್ತೇನೆ ಬೇಕಾದರೆ ನೋಡಿ. ಫಸ್ಟಿಗೆ ಇದು ದುಲ್ಹನ್ ಸೆಟ್ ಅಂತ, ಇದು ಒಂಥರ ನೀರು ಕಲರ್ ಇದು ನೋಡಿ ಯಾವ ಥರ ಇದೆ ಅಂತ. ಅಲ್ಲಿ ತುಂಬ ಚೀಪಾಗಿ ಸಿಗುತ್ತೆ, ಅದಕ್ಕಾಗಿ ನಾನು ತಗೊಂಡು ಬಂದಿರ್ತೇನೆ. ಇಲ್ಲೇನು ತಗೊಳಲ್ಲ ಫ್ರೆಂಡ್ಸ್, ಇಲ್ಲಿ ತುಂಬ ರೇಟ್ ಆಗುತ್ತೆ. ಅದಕ್ಕಾಗಿ ಇದು ಬರೀ ಎರಡು ನೂರು ರೂಪಾಯಿ ನೋಡಿ. ಅಲ್ಲಾದರೆ ಇಲ್ಲಾದರೆ ನಾನ್ನೂರು ಐನೂರು ರೂಪಾಯಿ ಆಗುತ್ತೆ. ಅದಕ್ಕೆ ನೋಡಿ ಇದು ನೀರು ಕಲರು. ಆಮೇಲೆ ಇದು ನೋಡಿ, ಇದು ಇದು ದುಲ್ಹನ್ ಸೆಟ್ ಅಂತ, ಇದು ಅದರ ಸೇಮೆ ಎರಡು ನೂರು ರೂಪಾಯಿ ಇದಕ್ಕೂ. ಇದೊಂದು ಸೆಟ್ ಆಯಿತು ನೋಡಿ. ಇದು ಒಂಥರ ವೈಟ್ ಹಳ್ಳಿಂದು, ಇದು ಬರೀ ನೂರು ರೂಪಾಯಿ ನೋಡಿ ಫ್ರೆಂಡ್ಸ್. ಇದು ನಾನು ಒಂದೊಂದು ವರ್ಷ ಒಂದೊಂದು ಥರ ಬಳೆ ತಂದು ಇಟ್ಕೊಂಡಿದ್ದೀನಿ, ಅದು ಹಾಗೆ ಇದೆ. ನಾನು ನಮ್ಮ ಮನೆ ದೇವರಲ್ಲ, ಒಂದು ಏಳು ಎಂಟು ವರ್ಷದಿಂದನೂ ಹೋಗ್ತಾ ಇದ್ದೀನಿ. ಅಲ್ಲಿಂದ ವರ್ಷಕ್ಕೊಂದು ಸೆಟ್ ತರ್ತೀನಿ, ಅವು ಹಾಗೆ ಇದ್ದಾವೆ, ಭಾಳ ಯೂಸ್ ಮಾಡೋಕ್ಕೆ ಹೋಗಲ್ಲ, ಅದಕ್ಕೆ ಅದೇ ಥರ ಇದ್ದಾವೆ. ಇದು ನೋಡಿ, ಇದು ಒಂಥರ ಮದರಂಗಿ ಕಲರು, ಇದು ಒಂಥರ ಸ್ಟೋನ್ ವರ್ಕ್ ಇದೆ. ಇದು ತುಂಬ ಚೆನ್ನಾಗಿದೆ, ಗಟ್ಟಿ ಸೆಟ್ ಇದು. ಇದರಲ್ಲಿ ಏನು ವೇಸ್ಟ್ ಆಗಲ್ಲ ಈ ಸೆಟ್ಟಲ್ಲಿ. ಇದು ನೋಡಿ, ಇದು ಹೊಸದಾಗಿ ಬಂದಿರೋದು ಟ್ರೆಂಡಲ್ಲಿದೆ, ಪಾಕಿಸ್ತಾನ್ ಸೆಟ್ ಅಂತ ನೋಡಿ. ಇದು ಹೊಸದಾಗಿ ಬಂದಿರೋ ಟ್ರೆಂಡ್ ಆಗಿರೋ ಪಾಕಿಸ್ತಾನಿ ಸೆಟ್ ಅಂತ ನೋಡಿ. ಯಾವ ಥರ ನೀರು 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 ಆ ಥರ ಇದೆ ಅಂತ, ಒಂಥರ ಗೋಲ್ಡನ್ನು ನೀರು ಕಲರ್ ಮಿಕ್ಸ್ ಇದೆ ಇದು. ಇದರಲ್ಲಿ ಸ್ಟೂನ್ ಇದೆ, ವೈಟ್ ಸ್ಟೂನು. ಇದು ಇದು ಸ್ವಲ್ಪ ದುಬಾರಿ ಅಂದರೂ ಇಲ್ಲಿನ ರೇಟಿಗೆ ತುಂಬ ದುಬಾರಿ, ಅಲ್ಲಿಗೆ ನೂರ ಐವತ್ತು ರೂಪಾಯಿ ಇದು ಈ ಸೆಟ್ಟು. ಇದು ಇದು ಒಂದೇ ಒಂದೇ ಅಷ್ಟೇ ಬಿಚ್ಚಿದ್ದೇನೆ. ಇದು ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಅನ್ನೋದು. ಇದು ಬರೀ ನೂರು ರೂಪಾಯಿ ಇದು. ಇದು ಭಾಳ ಚೆನ್ನಾಗಿ ಕಾಣುತ್ತೆ. ಇದು ವೈಟ್ ಇದ್ದವರಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದು ಇದು ನೋಡಿ, ಮದುಮಕ್ಳಿಗೆ ಹಾಕೋಕ್ಕೆ ಹಸಿರು ಬಳೆಯಲ್ಲಿ ಹೇಳಿ ಮಾಡಿದಂಥ ಸೆಟ್ ಇದು. ಇದು ಕೂಡ ಇನ್ನೂರು ರೂಪಾಯಿ. ಇಲ್ಲಿ ಐನೂರು ರೂಪಾಯಿ ಆಗುತ್ತೆ, ಇದು ಇನ್ನೂರು ರೂಪಾಯಿ ಇದು ಪೂರ್ತಿ ಸೆಟ್ಟು. ನಾನು ಒಂದೊಂದು ವರ್ಷಕ್ಕೆ ಒಂದೊಂದು ಸೆಟ್ ತಂದು ಇಟ್ಕೊಂಡಿದ್ದೇನೆ, ಅವು ಹಾಗೆ ಇದೆ. ಇದು ಮಾತ್ರ ನಾವು ಆಗ್ರಕ್ಕೆ ಹೋಗಿದಾಗ ಒಂದು ಏನಾದರೂ ನೆನಪಿನಲ್ಲಿ ಇರಲಿ ಅಂತ ಇದೊಂದು ತಂದಿದ್ದೆ. ಇದು ನೋಡಿ, ನಾ ಆಗ್ರಕ್ಕೆ ಹೋಗಿದ್ದೆ, ಅಲ್ಲಿ ಹೋದಾಗ ಏನಾದರೂ ನೆನಪಿನ ಕಾಣಿಕೆ ಇರಲಿ ಅಂತ ಒಂದು ಸೆಟ್ ಬಳೆ ತಂದಿದ್ದೆ. ಇದು ಮಾರ್ಬಲ್ ಕಲ್ಲಂತೆ, ಇದು ಅದರಲ್ಲಿ ಮಿಕ್ಸ್ ಇದೆ. ಇದು ಮಾರ್ಬಲ್ ಕಲ್ಲಲ್ಲಿ ಮಾಡಿದ್ದಂತೆ ಇದು, ಇರಲಿ ಅಂತ ಒಂದು ತಗೊಂಡು ಬಂದಿದ್ದೆ. ಇದಕ್ಕೆ ಅಲ್ಲಿ ಸ್ವಲ್ಪ ದುಬಾರಿನೇ, ಇನ್ನೂರು ರೂಪಾಯಿ ಅಂತೆ ಅಲ್ಲಿ.
ಇದು ನೋಡಿ ಫ್ರೆಂಡ್ಸ್, ಇದು ಗೋಲ್ಡನ್ ಕಲರ್. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಮದುಮಕ್ಳಿಗೆ ಹಾಕಕ್ಕೆ ಭಾಳ ಚೆನ್ನಾಗಿದೆ. ಇದು ಗೋಲ್ಡನ್ ಕಲರ್. ಇದು ನೂರು ರೂಪಾಯಿ ಬರೀ. ಇದು ಅಲ್ಲಿ ಹೋಲ್ಸೇಲಲ್ಲಿ ಮಾರ್ತಾರೆ, ಬರೀ ನೂರು ರೂಪಾಯಿ ನೋಡಿ. ಇದು ಚೆನ್ನಾಗಿದೆ ನೋಡಿ. ಇವು ನೋಡಿ, ಇವೆಲ್ಲ ನೂರು ರೂಪಾಯಿ. ಇದು ಇದು ಹೋಲ್ಸೇಲಲ್ಲೇ ತಂದಿದ್ದು ನೂರು ರೂಪಾಯಿದು. ಇದು ಚೆನ್ನಾಗಿದೆ. ಇದು ನೋಡಿ, ಇದು ಒಂಥರ ಗ್ಯಾರಂಟಿ ಬಳೆ ಅಂತಾರಲ್ಲ ಅದು. ಇದು ಗೋಲ್ಡಲ್ಲಿ ಎರಡೇ ಎರಡು ಸಿಂಗಲ್ ಸಿಂಗಲ್ ಬಳೆ ಇದು. ಎರಡು ಪರ್ಸ್ ತಂದಿದ್ದೆ ನನಗೆ ನೋಡಿ. ಇದೊಂದು ಬ್ಲ್ಯಾಕು, ಇದು ಗೋಲ್ಡನ್, ಇದರಲ್ಲಿ ಆರೆಂಜ್ ಮಿಕ್ಸ್ ಇದೆ ನೋಡಿ ಫ್ರೆಂಡ್. ಇವು ಎಲ್ಲ ಗೋಲ್ಡ್ ಅಲ್ಲ, ಇದು ಹಾಗೆ ತಗೊಂಡು ಬಂದಿದ್ದು ಹಾಕೋಣಕ್ಕಂತ. ನಮ್ದೇನು ಗೋಲ್ಡ್ ಇಲ್ಲಲ್ಲ. ಇವೆಲ್ಲ ಇನ್ನೂರು ರೂಪಾಯಿ ನೋಡಿ ಇವು. ಇದೊಂದು ಮತ್ತು ಇದೊಂದು ಒಂಥರ ಲಕ್ಷ್ಮೀ ಡಿಸೈನ್ ಥರ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ನೋಡಿ ಫುಲ್ ಗೋಲ್ಡ್ ಥರನೇ ಕಾಣುತ್ತೆ ನೋಡಿ ಇದು. ಇದು ಬರೀ ಇನ್ನೂರೈವತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡ್ರಿ ಇದು. ಯಾವ ಫಂಕ್ಷನಿಗೆ ಹಾಕೊಂಡು ಬಂದರೂ ಗ್ಯಾರಂಟಿದಂತ ಹೇಳೋದೇ ಇಲ್ಲ ನೋಡಿ ಇದು, ಎಷ್ಟು ಚೆನ್ನಾಗಿದೆ. ಆಮೇಲೆ ಇವೆಲ್ಲ ಸ್ವಲ್ಪ ಕ್ಲಿಪ್ಗಳು ಅಲ್ಲಿ ಚೀಪ್ ರೇಟಿಗೆ ಸಿಗುತ್ತಲ್ಲ, ತಂದು ಇಟ್ಕೊಬಿಡ್ತೇನೆ ನಾನು. ಇದೊಂದು ವಾಚು ಅಷ್ಟೇ ತಂದು ಇಟ್ಕೊಂಡು ಯಾವಾಗಾರ ಫಂಕ್ಷನಿಗೆ ಇಲ್ಲಿ ಏನೂ ತಗೊಳಲ್ಲ ಫ್ರೆಂಡ್ಸ್, ನಾನು ಅಲ್ಲಿ ಹೋದಾಗ ತರ್ತೀನಿ. ಚೀಪ್ ರೇಟಿಗೆ ಸಿಗುತ್ತಲ್ಲ, ಇಲ್ಲಿ ಕೊಳ್ಳೋಕ್ಕಾಗಲ್ಲ, ದುಬಾರಿ ಇಲ್ಲಿ. ಆಮೇಲೆ ಇದೊಂದು ಬಾಕ್ಸ್ ನೋಡಿ, ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಈ ಬಾಕ್ಸು. ಇದರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಎಲ್ಲ ಹಾಕಿಡೋಕ್ಕೆ ತುಂಬ ಚೆನ್ನಾಗಿದೆ. ಇದರಲ್ಲೆಲ್ಲ ಬಳೆ ಹಾಕಿಡ್ತೀನಿ ನೋಡಿ. ಇದರಲ್ಲಿ ತುಂಬ ಬಳೆ ಹಾಕಿಟ್ಟು ಈ ಥರ ಓಪನ್ ಮಾ ಆಫ್ ಮಾಡಿ ನೋಡಿ, ಈ ಥರ ಹಾಕಿಟ್ರೆ ಆಯಿತು. ಇಷ್ಟೆಲ್ಲ ನಂದು. ನಾನು ಸುಮಾರು ಏಳೆಂಟು ವರ್ಷದಿಂದ ಒಂದೊಂದು ವರ್ಷಕ್ಕೆ ಒಂದೊಂದು ಸೆಟ್ ತಂದು ಇಟ್ಟಂತ ಎಲ್ಲ ಬಳೆ ನೋಡಿ ಇವು ಎಲ್ಲ ಹಾಗೆ ಇಟ್ಟಿದ್ದೇನೆ. ಏನಂದರೆ ಹಾಕೊಂಡು ಹೋಗೋಕ್ಕೆ ನನಗೆ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಅಷ್ಟೇ ಹಾಕೊಂಡು ಹೋಗೋದು, ಇಲ್ಲಾಂದ್ರೆ ಮನೇಲಿ ಹಾಗೆ ಇರೋದು. ಒಂದೊಂದು ಹೊತ್ತಲ್ಲಿ ನಮ್ಮ ಅಕ್ಕ ತಂಗಿಯರು ಯಾರಿದ್ರು ಹಾಕೊಂಡು ಹೋಗ್ತಾರೆ, ಮತ್ತು ತಂದು ಕೊಡ್ತಾರೆ, ಹಾಗೆ ಇಡ್ತೇನೆ. ನಿಮಗೆ ತೋರಿಸ್ಬೇಕಂತ ಇವತ್ತು ನಾನು ತೋರಿಸಿದ್ದು ಫ್ರೆಂಡ್ಸ್. ನಾನು ಇದಿಷ್ಟೇ ತೋರ್ಸೋಕ್ಕೆ ಕಾರಣ ಏನಂದರೆ, ನನಗೆ ಮುಂದೆ ಒಳ್ಳೆ ಒಳ್ಳೆ ಲಾಗ್ ಮಾಡೋಕ್ಕಾಗಿ ನೀವು ಸಪೋರ್ಟ್ ಮಾಡಬೇಕು. ನಾನು ಇನ್ನೂ ಚೆನ್ನಾಗಿ ಟಾಪಿಕ್ ತಂದು ತೋರಿಸ್ತೀನಿ ನಿಮಗೆ. ನನಗೆ ತುಂಬ ಸಪೋರ್ಟ್ ಮಾಡಬೇಕು. ನನಗೆ ಆವಾಗ ನನಗೆ ತಲೆಯಲ್ಲಿ ಐಡಿಯಾ ಬರುತ್ತೆ, ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ. ಈಗ ಏಳು ವರ್ಷದಿಂದ ಇಟ್ಟಿರೋಂಥ ಬಳೆ ನಾನು ನಿಮ್ಗೆ ಹೇಗೆ ತೋರಿಸಿದೆ ಅಂದರೆ, ನಾನು ಈ ಥರ ಮಾಡಿದ್ರೆ ಚೆನ್ನಾಗುತ್ತಾ, ಆ ಥರ ಮಾಡಿದ್ರೆ ಚೆನ್ನಾಗುತ್ತಾ ಅಂತ ತಿಳಿಯೋಕ್ಕಾಗಿ ನಾನು ತೋರಿಸಿದ್ದು. ನನಗೆ ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಭಾಳ ನನಗೆ ಚೆನ್ನಾಗುತ್ತೆ, ನಾನು ಮಾಡೋಕ್ಕೂ ನನಗೊಂದು ಐಡಿಯಾ ಸಿಗುತ್ತೆ ಫ್ರೆಂಡ್ಸ್.